First semester pm-1 ಘಟಕ 2 ಕನ್ನಡ ಭಾಷಾ ಬೋಧನಾಶಾಸ್ತ್ರದ ತಿಳುವಳಿಕೆ ಮತ್ತು ಶಿಸ್ತು ಘಟಕ 2 ಭಾಷೆಯ ನೀತಿಗಳು ಹಾಗೂ ರಾಜನೀತಿಗಳಲ್ಲಿ ಭಾಷಾ ಶಿಕ್ಷಣದಲ್ಲಿ NCF 2005ರ ಶಿಫಾರಸುಗಳು. NCF ಅಂದರೆ ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ವರ್ಕ್ ಅಂತ ಹೇಳ್ತೀವಿ. ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ವರ್ಕ್, ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು. ಈ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟಿನ ಶಿಫಾರಸುಗಳ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡಲಾಗಿದೆ. ಭಾಷಾ ಶಿಕ್ಷಣದಲ್ಲಿ NCF 2005ರ ಶಿಫಾರಸುಗಳೆಂದರೆ ಎಲ್ಲ ಕಲಿಕಾದಾರರು ಅವರ ಸಾಮರ್ಥ್ಯಗಳನ್ನು ಅರ್ಥೈಸಿಕೊಳ್ಳುವಂತೆ ಮಾಡುವುದು, ಜೀವನದಲ್ಲಿ ಸ್ವತಂತ್ರ ನಿರ್ಧಾರಗಳನ್ನು ಕೈಗೊಳ್ಳಬಲ್ಲ ಸ್ವತಂತ್ರ ಕಲಿಕಾದಾರರನ್ನಾಗಿ ಮಾಡುವುದು. ಸೊ ಇಲ್ಲಿ NCF ಅಂದರೆ ತನ್ನಿಂದ ತಾನು ಕಲ್ಕೊಂಡಿರ್ತಕ್ಕಂಥ ಸಾಮರ್ಥ್ಯ, ಅದು ಬಟ್ಟೆ ಹೊಲಿಗೆ ಆಗಿರ್ಬೋದು ಅಥವಾ ತನ್ನ ಸ್ವಾತಂತ್ರ್ಯದಿಂದ ಮಾಡ್ತಕ್ಕಂತಹ ಒಂದು ಟ್ಯಾಲೆಂಟ್ ಆಗಿರ್ಬೋದು. ಸೊ ಅದನ್ನು ವ್ಯಕ್ತಪಡಿಸುವುದಕ್ಕೆ ಈ ರೀತಿಯಾಗಿ NCF ಅನ್ನು ಮಾಡಲಾಗಿದೆ. ಸೂಕ್ತ ಅವಕಾಶ ಮತ್ತು ಅನುಭವಗಳನ್ನು ನೀಡುವ ಚಟುವಟಿಕೆಯು ಯೋಜಿತ ವಿನ್ಯಾಸದ ಫಲವೇ. ಸೊ ಸೂಕ್ತವಾಗಿರ್ತಕ್ಕಂಥ, ಎಲ್ಲರಿಗೂ ಸಮಾನವಾಗಿರ್ತಕ್ಕಂಥ ಸ್ವತಂತ್ರದ ಹಕ್ಕುಗಳನ್ನು ನೀಡುತ್ತಾ ಈ ಒಂದು ಅನುಭವವನ್ನು ನೋಡಬಹುದು. ಕಲಿಕಾ ಅವಕಾಶ ಮತ್ತು ಅನುಭವಗಳನ್ನು ವೈಯಕ್ತೀಕರಿಸುವುದು ಶಿಕ್ಷಕರ ಜವಾಬ್ದಾರಿ ಮತ್ತು ವೃತ್ತಿಯ ಹೊಣೆಗಾರಿಕೆಯಾಗಿರುತ್ತದೆ. ಮುಂದೆ ವಿದ್ಯಾರ್ಥಿಗಳು ಓದಿ ತಮ್ಮ ತಮ್ಮ ಓದಿನ ಮೂಲಕ ವ್ಯಕ್ತಪಡಿಸುವ ಜ್ಞಾನದಿಂದ ಕಲಿಕಾ ಹಂತದಲ್ಲಿ ಕಲಿತು ತನ್ನಿಂದ ತಾನೇ ವ್ಯಕ್ತಪಡಿಸುವ ಕಲ್ಪನಾ ಶಕ್ತಿಯಿಂದ ಹಲವಾರು ಅನುಭವಗಳ ವ್ಯಕ್ತಪಡಿಸಿ ಶಿಕ್ಷಕರ ಒಂದು ಜವಾಬ್ದಾರಿಯಿಂದ ವೃತ್ತಿಯಿಂದ ಹೊಣೆಗಾರಿಕೆ ಹೊಂದಬೇಕು. ಇಂಗ್ಲೀಷ್ನ ಪೆಡಗೋಜಿ ಎನ್ನುವ ಪದ ಗ್ರೀಕ್ ಪದ ಪೆಡಗಾಜಿ ಎನ್ನುವ ಪದದಿಂದ ಬಂದಿದೆ. ಸೊ ಇಂಗ್ಲೀಷ್ನ ಪೆಡಗೋಜಿ ಎನ್ನುವ ಪದ ಗ್ರೀಕ್ ಪದ ಪೆಡಗೋಗೆ ಎನ್ನುವ ಪದದಿಂದ ಬಂದಿದೆ ಎಂದು ಹೇಳಬಹುದು. ಇಲ್ಲಿ ಪೆಡಗೋಜಿ ಎಂದರೆ ಮಕ್ಕಳಿಗೆ ಶಿಕ್ಷಣ ನೀಡುವ ಕಲೆ ಹಾಗೂ ವಿಜ್ಞಾನ. ಇಲ್ಲಿ ಇದರ ಅರ್ಥ, ಪೆಡಗೋಜಿಯ ಅರ್ಥ ಏನಪ್ಪ ಅಂದರೆ ಮಕ್ಕಳಿಗೆ ಶಿಕ್ಷಣ ನೀಡಿ ಕಲೆ ಮತ್ತು ವಿಜ್ಞಾನದ ಬಗ್ಗೆ ಮಾಹಿತಿಯನ್ನು ಒದಗಿಸಬೇಕು. ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು 2005ರ ನಮ್ಮ ಶಾಲಾ ವಿಧಾನಗಳು ಮಕ್ಕಳ ಕಲಿಕೆಯಲ್ಲಿ ಹೆಚ್ಚಾಗಿ ಗ್ರಹಿಸುವ ಗುಣಗಳ ಮೇಲೆ ಮಾತ್ರ ಒತ್ತನ್ನು ನೀಡುತ್ತವೆ. ಸೊ ನೀಡಿವೆ. ಸೊ ಯಾವ ರೀತಿಯಾಗಿ ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ವರ್ಕ್ ಅಂದ್ರೆ ಮಕ್ಕಳಿಗೆ ಶಾಲಾ ವಿಧಾನಗಳಲ್ಲೇ ಕಲಿಕೆಯ ಮಟ್ಟವನ್ನು ಗ್ರಹಿಸಿ ಅವರಲ್ಲಿ ಅಂಥ ಪಾತ್ರವನ್ನು ಒತ್ತನ್ನು ಕೊಡ್ತಕ್ಕಂಥದ್ದು.
ಪಠ್ಯಕ್ರಮ ಚೌಕಟ್ಟು 2005ರ ಮಕ್ಕಳಲ್ಲಿ ಎಲ್ಲಿ ತಮಗೂ ಬೆಲೆ ಇದೆ ಎಂದು ತಿಳಿಯುತ್ತಾರೆಯೋ ಅಂತಹ ವಾತಾವರಣದಲ್ಲಿ ಮತ್ತು ಕಲಿಯುತ್ತಾರೆ. ಈ ಸಂದೇಶವನ್ನು ನಮ್ಮ ಶಾಲೆಗಳು ಎಲ್ಲ ಮಕ್ಕಳಿಗೂ ತಿಳಿಯಪಡಿಸುತ್ತಿಲ್ಲ. ಸಂತೋಷ ಹಾಗೂ ಸಂತೃಪ್ತಿ ಬದಲಾಗಿ ಕಲಿಕೆಯನ್ನು ಭಯ, ಶಿಸ್ತು ಹಾಗೂ ಒತ್ತಡಗಳೊಡನೆ ಸಂಬಂಧೀಕರಿಸಿಕೊಳ್ಳುವುದು ಕಲಿಕೆಗೆ ಹಾನಿಕಾರಕ. ಕೆಲ ಮಕ್ಕಳಲ್ಲಿ ಓದು ಬೋಧನೆಯನ್ನು ಕೊಡ್ತಕ್ಕಂತಹ ಒಂದು ವಾತಾವರಣ ಒತ್ತಾಯದಿಂದ ಬಂದಿದೆ ಎಂದು ಹೇಳ್ಬೋದು. ಏಕೆಂದರೆ ತಮ್ಮ ಶಾಲೆಗಳಲ್ಲಿ ನೋಡ್ಬೋದು, ಎಷ್ಟೋ ಒಂದು ವಿದ್ಯಾರ್ಥಿಗಳು ಸಂತೋಷದಿಂದ ತೃಪ್ತಿಯಿಂದ ಕಲಿಕೆಯನ್ನು ಪಡೆಯುವುದಿಲ್ಲ. ಭಯ, ಶಿಸ್ತು ಹಾಗೂ ಒತ್ತಡದೊಡನೆ ಅವರ ಕಲಿಕೆ ಇರುತ್ತದೆ. ಸೊ ಶಿಕ್ಷಕರು ಅವರಿಗೆ ಎಂತಹ ತೃಪ್ತಿಯನ್ನು ಕೊಡಬೇಕಪ್ಪ ಅಂದರೆ, ಶಾಲೆಗಳು ಪ್ರಶ್ನಿಸಲು, ಅನ್ವೇಷಿಸಲು, ಚರ್ಚಿಸಲು, ಅವತೋರಿಸಿಕೊಳ್ಳಲು ಅವಕಾಶ ನೀಡುವುದರ ಮೂಲಕ ಪರಿಕಲ್ಪನೆಗಳನ್ನು ಅರ್ಥೈಸಿಕೊಳ್ಳುವಿಕೆಯನ್ನು ಅಥವಾ ಹೊಸ ವಿಚಾರಗಳ ಸೃಷ್ಟಿಯನ್ನು ಅನುಕೂಲಿಸಬೇಕು. ಸೊ ಮಕ್ಕಳಲ್ಲಿ ಹೊಸ ಹೊಸ ಪ್ರಶ್ನೆಗಳಲ್ಲಿ ಉದ್ಭವಿಸಬೇಕು. ಅವರಲ್ಲಿ ಮತ್ತು ಶಿಕ್ಷಕರಲ್ಲಿ ಒಂದು ಚರ್ಚೆ ಇರಬೇಕು. ಅವರಿಗೆ ಯಾವುದೇ ರೀತಿಯ ಭಯದ ಒಂದು ಪರಿಸರವನ್ನು ಉಂಟು ಮಾಡಬಾರದು. ಹೀಗೆ ವಿಚಾರವನ್ನು ಸೃಷ್ಟಿಸಿ NCF 2005ರಲ್ಲಿ ಭಾಷಾ ಕಲಿಕೆಯು ಮಗು ಕೇಂದ್ರಿತ ಶಿಕ್ಷಣ ವಿಧಾನವನ್ನು ಪಡೆದುಕೊಳ್ಳಬೇಕು. ಸಂತಸ ಕಲಿಕೆ ಶಿಕ್ಷಣ, ಶಿಕ್ಷಣದಲ್ಲಿ ಸಂತೋಷ ಇರಬೇಕು. ವಿಮರ್ಶಾಯುಕ್ತ ಶಿಕ್ಷಣ ಕ್ರಮ, ಸಾಂಸ್ಕೃತಿಕ ಸಾಹಿತ್ಯಿಕ ನಿರ್ದಿಷ್ಟತೆಯುಳ್ಳ ಶಿಕ್ಷಣ, ICB ಶಿಕ್ಷಣ, ರಚನಾವಾದಿ ತತ್ವ ಕಲಿಕೆಯನ್ನು ಕಟ್ಟಿಕೊಳ್ಳುವುದು, ಶಿಕ್ಷಣದಲ್ಲಿ ರಂಗಕಲೆ, ಸಹಕಾರ ಮತ್ತು ಸಹಭಾಗಿತ್ವದ ಕಲಿಕೆ, ಕಲಿಕೆಯನ್ನು ಕಟ್ಟಿಕೊಳ್ಳುವುದು. ಸೊ ಈ ರೀತಿಯ ಅನುಭವಗಳ ಪಾರಸ್ಪರಿಕ ಕ್ರಿಯೆಯಲ್ಲಿ ಮಾನವನು ತನ್ನ ಜ್ಞಾನ ರಚಿಸಿಕೊಳ್ಳುತ್ತಾರೆ ಎಂದು ಇದು ತರ್ಕಿಸುತ್ತದೆ. ಸೊ ಈ ರೀತಿಯಲ್ಲಿ ಮಾನವನು ಪ್ರತಿ ಕಲಿಕಾದಾರರು ಕಲಿಕೆಯಾಗುತ್ತಿದ್ದಂತೆ ವೈಯಕ್ತಿಕವಾಗಿ ತಮ್ಮ ಅರ್ಥ ಕಟ್ಟಿಕೊಳ್ಳುತ್ತಾರೆ. ಪ್ರೌಢ ಶಿಕ್ಷಣ ಶಾಸ್ತ್ರವನ್ನು ಮೂಲತಃ ವಯಸ್ಕರಿಗೆ ಕಲಿಯಲು ಸಹಾಯ ಮಾಡುವ ಕಲೆ ಹಾಗೂ ವಿಜ್ಞಾನ ಎಂದು ವ್ಯಾಖ್ಯಾನಿಸಲಾಗಿದೆ. ಸೊ ಪ್ರೌಢ ಶಿಕ್ಷಣದಲ್ಲಿ ನಾವು ನೋಡ್ಬೋದು, ಎಲ್ಲ ವಿದ್ಯಾರ್ಥಿಗಳ ವಯಸ್ಸಿನ ಪ್ರಕಾರ ಕಲಿಕೆ ತುಂಬ ಮುಂದುವರೆದು ವಿಜ್ಞಾನ ಕೂಡ ಅವರಲ್ಲಿ ವ್ಯಾಖ್ಯೆಗಳನ್ನು ಪ್ರಾರಂಭವಾಗುತ್ತದೆ. ಪ್ರಸ್ತುತ ಪ್ರೌಢ ಶಿಕ್ಷಣ ಶಾಸ್ತ್ರವನ್ನು ಪರ್ಯಾಯ ಶಿಕ್ಷಣಶಾಸ್ತ್ರ, ಕಲಿಕಾದಾರರು ಕೇಂದ್ರವಾಗುಳ್ಳ ಎಲ್ಲ ವಯೋಮಾನಗಳವರಿಗೆ ಅನ್ವಯವಾಗುವ ಮಾರ್ಗ ಎಂದು ಅರ್ಥೈಸಲಾಗುತ್ತಿದೆ. ಒಂದು ವೇಳೆ ಪ್ರೌಢ ಶಿಕ್ಷಣ ಶಾಸ್ತ್ರವನ್ನು ವಯಸ್ಕರಿಗೆ ಕಲಿಯಲು ಸಹಾಯ ಮಾಡುವ ಕಲೆ ಹಾಗೂ ವಿಧಾನ ಎಂದು ವ್ಯಾಖ್ಯಾನಿಸಲಾಗಿದೆ.
ಸೊ ಈ ರೀತಿಯಾಗಿ ಪ್ರೌಢಶಾಸ್ತ್ರದ ಒಂದು ವಯಸ್ಕರಿಗೆ ಕಲಿಯಲು ಕಲೆಯ ವಿಧಾನ ಹೇಳಬೇಕು. ಪ್ರೌಢ ಶಿಕ್ಷಣ ಕಲಿಕೆಗಾಗಿ ಅಸ್ತಿತ್ವಕ್ಕೆ ಬರುತ್ತಿರುವ ತಂತ್ರಜ್ಞಾನ ಎಂದಿದ್ದಾರೆ. ಸೊ ಇದೇ ರೀತಿಯಲ್ಲಿ ಅವಲಂಬನೆಯಿಂದ ಸ್ವನಿರ್ದೇಶಿತ ಕಲಿಕೆಯತ್ತ ಮುಂದುವರಿಯುವುದು. ಸೊ ಈ ರೀತಿಯಲ್ಲಿ ಇಲ್ಲಿ ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದಾರೆ. ಭಾಷಾ ಕಲಿಕೆ ಬೋಧನೆ ಆಸ್ವಾದನೆಗಾಗಿ ಮೂಲ ಆಕಾರಗಳನ್ನು ಗುರುತಿಸಲು ಬಳಸಲು ಕಲಿಯುವರು. ಕರ್ನಾಟಕದಲ್ಲಿ ವಿದ್ಯಾರ್ಥಿಗಳು ಕನ್ನಡವನ್ನು ಪ್ರಥಮ ಭಾಷೆಯಾಗಿ ಕಲಿಯುತ್ತಾರೆ. ಕನ್ನಡವು ಬಳಕೆಯ ಸಾಮರ್ಥ್ಯ ವಿದ್ಯಾರ್ಥಿಗಳ ಜೀವನ ಯಶಸ್ವಿಯ ನಿರ್ಧರಿಸುವ ಅಂಶವಾಗಿದೆ. ಸಂವಹನದ ಯಶಸ್ಸು ಸಂವಹನದ ಮಾಧ್ಯಮದ ಮೇಲೆ ನಮಗಿರುವ ಪ್ರೌಢಿಮೆಯನ್ನು ಅವಲಂಬಿಸಿರುತ್ತದೆ. ಸೊ ಹೀಗೆ NCF 2005ರ ಭಾಷಾ ಕಲಿಕೆಗೋಸ್ಕರ ತನ್ನದೇ ಆದ ಶಿಫಾರಸುಗಳನ್ನು ನೀಡಿದೆ. ಸೊ ಇದು 2005ರ ಶಿಫಾರಸುಗಳನ್ನು ನಾವು ನೋಡಿದ್ದೇವೆ. ಸೊ ಭಾಷೆಗೆ ಸಮೃದ್ಧಿ, ಸಂವಹನ ಪರಿಸರವನ್ನು ಕಲಿಸಲು ಪಠ್ಯಕ್ರಮದ ಗದ್ಯ, ಪದ್ಯ, ನಾಟಕ ಇತ್ಯಾದಿ ಕಲಿಕಾ ಸಾಮಗ್ರಿಗಳನ್ನು ಹಲವಾರು ಮಾಧ್ಯಮಗಳ ಸಲಕರಣೆಗಳ ರೂಪದಲ್ಲಿ ಉಪಯೋಗಿಸಿಕೊಂಡು ಮಗುವಿನ ಪರಿಸರಕ್ಕೆ ವಿವರಿಸುವ, ಅರ್ಥೈಸುವ ಸಾಮಗ್ರಿಗಳನ್ನು ಮಾಡಿಕೊಟ್ಟಿದ್ದಾರೆ. ಸೊ 1ನೇ ತರಗತಿಗೆ ಇರ್ತಕ್ಕಂಥ ಪಠ್ಯಕ್ರಮ 2ನೇ ತರಗತಿಗೆ ಇರೋದಿಲ್ಲ. ಅದೇ ರೀತಿಯಲ್ಲಿ 10ನೇ ತರಗತಿಯವರೆಗೆ ಬೇರೆ ಬೇರೆ ರೀತಿಯ ಪಠ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಸೊ ಇದೇ ರೀತಿಯಲ್ಲಿ ಹಲವಾರು ಪಠ್ಯಕ್ರಮಗಳನ್ನು ರಚಿಸಿ ಬೇರೆ ಬೇರೆ ತರಗತಿಯ ಒಂದು ಯಶಸ್ಸಿನ ನಿರ್ಧಾರವನ್ನು ಮಾಡಿದ್ದಾರೆ. ಮುಂದಿನ ವಿಡಿಯೋದಲ್ಲಿ ಭಾಷಾ ಶಿಕ್ಷಣದ ಮೇಲೆ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಶಿಫಾರಸುಗಳ ಬಗ್ಗೆ ವಿಡಿಯೋನ ಮಾಡುತ್ತೇನೆ. ಧನ್ಯವಾದಗಳು.